ಇನ್ನೊಂದು ಕಥೆಯೊಂದಿಗೆ ಕತೆ 10 ಪುಸ್ಸಿಯ ನಿರ್ಧಾರ. ಕನ್ನಡ ಕಥೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಪುಸ್ಸಿ ಬೆಕ್ಕಿನ ಹಾವಳಿ ಅಸಾಧ್ಯವಾಗಿತ್ತು. ಮನೆಯಲ್ಲಿ ಎಲ್ಲ ಕಡೆ ಓಡಾಡುತ್ತಾ ವಸ್ತುಗಳನ್ನು ಧ್ವಂಸ ಮಾಡುತ್ತಿದ್ದಳು. ಇವಳ ಹಾವಳಿಯನ್ನು ಕಂಡು ಅಂಕಿತನ ತಾಯಿಗೆ ಬಹಳ ಕೋಪ ಬರುತ್ತಿತ್ತು. ಪುಸ್ಸಿಗೆ ಸಿಗದಂತೆ ತಿಂಡಿ ತಿನಿಸುಗಳನ್ನು ಗೋಡೆ ಬೀರುವಿನಲ್ಲಿಟ್ಟರೂ ಹೇಗೋ ಹೊಂಚು ಹಾಕಿ ಅವುಗಳನ್ನು ತಿಂದು ಬಿಡುತ್ತಿದ್ದಳು. ಪ್ರತಿಯೊಂದು ಮೂಲೆಯನ್ನು ಮೂಸುತ್ತಾ ತಿಂಡಿ ಇಟ್ಟಿರುವ ಜಾಗವನ್ನು ಹುಡುಕಿ ಅವುಗಳಿಗೆ ಬಾಯಿ ಹಾಕುತ್ತಿದ್ದಳು. ಪುಸ್ಸಿ ಎರಡು ಮರಿಗಳಿಗೆ ಜನ್ಮ ಕೊಟ್ಟಿದ್ದಳು. ಅವುಗಳನ್ನು ಲೂಸಿ ಮತ್ತು ಬೂಸಿ ಎಂದು ಕರೆಯುತ್ತಿದ್ದಳು. ಈಗ ಅವರಿಬ್ಬರೂ ದೊಡ್ಡವರಾಗಿದ್ದರು. ಮನೆಯಲ್ಲಿ ಈ ಮೂರು ಬೆಕ್ಕುಗಳ ಹಾವಳಿಯಿಂದ ಅಮ್ಮ ಸಾಕಾಗಿ ಹೋಗಿದ್ದರು. ಪುಸ್ಸಿ ತನ್ನ ಮರಿಗಳಿಗೆ ಫ್ರಿಡ್ಜ್ನ ಬಾಗಿಲು ತೆಗೆಯುವುದನ್ನು ಹೇಳಿಕೊಟ್ಟಿದ್ದಳು. ಎರಡು ಬೆಕ್ಕು ಬಾಗಿಲನ್ನು ತೆಗೆದು ಹಿಡಿದುಕೊಂಡಿದ್ದರೆ ಮೂರನೇ ಬೆಕ್ಕು ಒಳಗೆ ಹೋಗಿ ತನಗೆ ಬೇಕಾದುದನ್ನೆಲ್ಲ ತಿಂದು ಬರುತ್ತಿತ್ತು. ಮೂರೂ ಬೆಕ್ಕುಗಳು ಸರದಿಯ ಮೇಲೆ ಹೋಗಿ ಬರುತ್ತಿದ್ದರು. ಅಂಕಿತನ ತಾಯಿಗೆ ಫ್ರಿಡ್ಜ್ನಲ್ಲಿಟ್ಟ ವಸ್ತುಗಳು ಹೇಗೆ ಮಾಯವಾಗುತ್ತಿವೆ ಎಂದು ತಿಳಿದುಕೊಳ್ಳಲು ಬಹಳ ದಿನ ಬೇಕಾಗಲಿಲ್ಲ. ಒಂದು ದಿನ ಅವರು ಈ ಮೂರು ಬೆಕ್ಕುಗಳು ಪದಾರ್ಥಗಳನ್ನು ಕದಿಯುತ್ತಿರುವುದನ್ನು ಮಾಲು ಸಮೇತ ಹಿಡಿದಿದ್ದರು. ಅಂದಿನಿಂದ ಅವರು ಫ್ರಿಜ್ಗೆ ಬೀಗ ಹಾಕತೊಡಗಿದರು. ಒಂದು ದಿನ ಅಂಕಿತನ ತಾಯಿ ಕೇಕ್ ಮಾಡಿದ್ದರು. ಅದರ ವಾಸನೆ ಮನೆಯಲ್ಲೆಲ್ಲ ಹರಡಿಕೊಂಡಿತು. ಕೇಕ್ ಮಾಡಿದ್ದು ಮುಗಿದ ಮೇಲೆ ಅಂಕಿತನ ತಾಯಿ ಅಂಕಿತ್ ಮತ್ತು ತಂದೆಯನ್ನು ಕರೆಯಲು ಹೋದರು. ಅದೇ ವೇಳೆಗೆ ಪುಸ್ಸಿ, ಲೂಸಿ ಮತ್ತು ಬೂಸಿ ಅಲ್ಲಿಗೆ ಬಂದು ಕೇಕನ್ನು ತೆಗೆದುಕೊಂಡು ಮಹಡಿಗೆ ಹೋದರು. ಅಲ್ಲಿ ಕೇಕನ್ನು ಚೆನ್ನಾಗಿ ತಿಂದು ತೇಗಿ ಹ್ಯಾಪಿ ಬರ್ಡೇ ಆಟವನ್ನು ಆಡಿ ಮುಗಿಸಿದರು. ಕಳೆದ ವಾರ ಅಂಕಿತನ ಮನೆಗೆ ವಾಷಿಂಗ್ ಮಷೀನನ್ನು ಕೊಂಡು ತಂದರು. ಕೊಳೆಯಾದ ಬಟ್ಟೆಗಳನ್ನು ಅದರೊಳಗೆ ಹಾಕಿ ನೀರು ಮತ್ತು ಸೋಪಿನ ಪುಡಿ ಹಾಕಿ ಬಟನ್ ಒತ್ತಿದರೆ ಮಷೀನ್ ಬಟ್ಟೆಯಲ್ಲಿರುವ ಕೊಳೆಯನ್ನು ತೆಗೆದು ಸ್ವಚ್ಛಗೊಳಿಸುತ್ತಿತ್ತು. ಇದನ್ನು ಕಂಡು ಮನೆಯವರೆಲ್ಲರಿಗೂ ಏನೋ ಒಂದು ರೀತಿಯ ಸಂಭ್ರಮ. ಈಗ ಬಟ್ಟೆ ಒಗೆಯುವುದು ಕಷ್ಟದ ಕೆಲಸವಾಗಿರಲಿಲ್ಲ. ಕೆಲಸದವಳ ಮೇಲೆ ಕೊಳೆ ಹೋಗಿಲ್ಲವೆಂದು ಜೋರು ಮಾಡಬೇಕಿರಲಿಲ್ಲ. ಈಗ ಯಾವಾಗ ಬೇಕಿದ್ದರೂ ಬಟ್ಟೆ ಒಗೆಯಬಹುದಾಗಿತ್ತು.
ವಾಷಿಂಗ್ ಮೆಷಿನ್ ಶುಭ್ರವಾಗಿ ಬಟ್ಟೆ ಒಗೆಯುವುದನ್ನು ಪುಸ್ಸಿ ಕೂಡ ಗಮನಿಸಿದ್ದಳು. ಒಂದು ದಿನ ಅಂಕಿತ್ ಮತ್ತು ಅವನ ತಂದೆ ತಾಯಿ ಹೊರಗೆ ಹೋಗಿದ್ದಾಗ ಪುಸ್ಸಿ ತನ್ನ ಮರಿಗಳಿಗೆ ಹೇಳಿದಳು, ಲೂಸಿ ಮತ್ತು ಬೂಸಿ, ಇಲ್ಲಿ ನಿಮ್ಮಿಬ್ಬರನ್ನು ವಾಷಿಂಗ್ ಮೆಷಿನಲ್ಲಿ ಹಾಕಿ ನಿಮ್ಮ ಮೈಯಲ್ಲಿರೋ ಕೊಳೆ ತೊಳೆಯುತ್ತೇನೆ. ಏನು, ನಮ್ಮನ್ನು ಮಷಿನ್ನಲ್ಲಿ ಹಾಕಿ ತೊಳಿತೀಯಾ? ನಾವೇನಾದರೂ ಅದರ ಮೋಟರೊಳಗೆ ಸಿಕ್ಕಿ ಹಾಕಿಕೊಂಡರೆ ಆಗೇನು ಮಾಡುತ್ತೀಯ ನೀನು? ಲೂಸಿ ಚಿಂತೆಯಿಂದ ನುಡಿದಳು. ನೀವೇನು ಯೋಚನೆ ಮಾಡಬೇಡಿ, ಹಾಗೇನೂ ಆಗೋದಿಲ್ಲ. ಇದು ತುಂಬ ಒಳ್ಳೆ ಮೆಷಿನ್ನು. ಇದು ದಪ್ಪಗಿರುವ ಜೀನ್ಸ್ ಬಟ್ಟೆಯನ್ನು ಒಗೆಯುತ್ತೆ, ಮೃದುವಾದ ಉಣ್ಣೆ ಬಟ್ಟೆಗಳನ್ನು ಒಗೆಯುತ್ತೆ, ಪುಸ್ಸಿ ಧೈರ್ಯದಿಂದ ನುಡಿದಳು. ಬೂಸಿ ತಾಯಿ ಮಾತಿಗೆ ಒತ್ತು ಕೊಡುವಂತೆ, ಹೌದು, ಅವತ್ತು ಅಂಕಿತ್ ತನ್ನ ಸ್ವೆಟರ್ಗೆ ಮಣ್ಣು ಕರೆ ಮಾಡಿಕೊಂಡು ಬಂದಿದ್ದ. ಅವನ ತಾಯಿ ಅದನ್ನು ಮಷಿನ್ಗೆ ಹಾಕಿ ಒಗೆದರು. ಬಿಸಿಲಿಗೆ ಹಾಕಿದ್ದಾಗ ಫಳಫಳ ಅಂತ ಹೊಳಿತಿತ್ತು ಸ್ವೆಟರ್ ಎಂದಳು. ಅದಕ್ಕೆ ನಾನು ನಿಮ್ಮಿಬ್ಬರಿಗೂ ಹೇಳ್ತಿರೋದು, ನೀವು ಇದರಲ್ಲಿ ವಾಶ್ ಆದ ಮೇಲೆ ನಿಮ್ಮಲ್ಲಿರುವ ಕೊಳೆ ಹೋಗಿ ಕೂದಲು ಫಳಫಳ ಅಂತ ಹೊಳೆಯುತ್ತೆ ಎಂದು ಪುಸ್ಸಿ ಅವರನ್ನು ಅವಸರಿಸಿದಳು. ಲೂಸಿ ಮತ್ತು ಬೂಸಿ ವಾಷಿಂಗ್ ಮೆಷಿನ್ ಬಳಿಗೆ ಬಂದು ಒಳಗೆ ಇಣುಕಿ ನೋಡಿದರು. ಭಯಗೊಂಡು, ನನಗೆ ಭಯ ಆಗುತ್ತಪ್ಪ, ನಾನು ಒಳಗೆ ಹೋಗಲ್ಲಪ್ಪ ಎಂದಳು ಲೂಸಿ. ಅಮ್ಮ, ನನಗೂ ಭಯ ಆಗುತ್ತೆ, ಬೂಸಿ ನಡುಗುವ ದನಿಯಲ್ಲಿ ಹೇಳಿದಳು. ನಿಮಗೆ ಭಯ ಆಗೋದಕ್ಕೆ ಕಾರಣವಾದರೂ ಏನು? ಪುಸ್ಸಿ ಕೇಳಿದಳು. ಯಾರಿಗೆ ಗೊತ್ತು, ಅದರಲ್ಲೇನಾದರೂ ಮರದ ಸುತ್ತಿಗೆ ಇದ್ದರೆ, ಅದೇ ಅಗಸರ ಹತ್ತಿರ ಇರುತ್ತದಲ್ಲ, ಅಂಥದ್ದೇನಾದರೂ ಫಿಟ್ ಮಾಡಿದ್ದರೆ ಎಂದು ಪ್ರಶ್ನಿಸಿದಳು ಲೂಸಿ. ಹೌದಮ್ಮ, ಆ ಮರದ ಸುತ್ತಿಗೆ ಏನಾದರೂ ನಮಗೆ 2-3 ಸಲ ಹೊಡೆಯಿತು ಅಂದರೆ ಅಷ್ಟೇ, ನಾವು ಫಿನಿಶ್ ಎಂದಳು ಬೂಸಿ. ಓಹೋ, ಆ ರೀತಿ ಏನೂ ಆಗೋದಿಲ್ಲ. ಬಟ್ಟೆಗಳು ಗೋಳಾಕಾರದಲ್ಲಿ ತಿರುಗಿ ಸ್ವಚ್ಛಗೊಳ್ಳುತ್ತವೆ. ಅದಲ್ಲದೆ ನೀವು ಇದರೊಳಗೆ ಉಯ್ಯಾಲೆಯಲ್ಲಿ ತೂಗುವ ಹಾಗೆ ತೂಗಾಡುತ್ತಾ ಬಹಳ ಖುಷಿ ಪಡುತ್ತೀರಿ, ಪುಸ್ಸಿ ನಗುತ್ತಾ ಹೇಳಿದಳು. ಹೀಗೆ ಪುಸ್ಸಿಯು ಲೂಸಿ ಮತ್ತು ಬೂಸಿಗೆ ಮೆಷಿನ್ನಲ್ಲಿ ಸ್ವಚ್ಛಗೊಳ್ಳಿ ಎಂದು ಮನವೊಲಿಸಲು ಪ್ರಯತ್ನಿಸಿದಳು. ಆದರೆ ಲೂಸಿ ಮತ್ತು ಬೂಸಿ ಮಾತ್ರ ಹಿಂದೆಗೆಯುತ್ತಿದ್ದರು. ಕೊನೆಗೆ, ಹೋಗಲಿ, ನಾನೇ ಮೊದಲು ಸ್ವಚ್ಛಗೊಳ್ಳುತ್ತೇನೆ, ಆಗಲಾದರೂ ನಿಮ್ಮ ಭಯ ಹೋಗಬಹುದು, ಆಯ್ತಾ ಎಂದಳು. ಆಯಿತು ಎಂದರು ಲೂಸಿ ಮತ್ತು ಬೂಸಿ.
ಪುಸ್ಸಿ ಮಷಿನ್ನೊಳಗೆ ಹೋಗಿ ಈಗ ಬಟನ್ನನ್ನು ಒತ್ತಿ ಎಂದಳು. ಲೂಸಿ ಬಟನ್ನನ್ನು ಒತ್ತಲು ಒಂದು ವಿಚಿತ್ರವಾದ ದನಿಯು ಬಂದು ಮಷಿನ್ ಆರಂಭವಾಯಿತು. ಮೋಟಾರ್ ಗೋಳಾಕಾರದಲ್ಲಿ ತಿರುಗತೊಡಗಿತು. ಹಾಗೆಯೇ ಪುಸ್ಸಿಯು ತಿರುಗತೊಡಗಿದಳು. ಮೆಷಿನ್ ಪ್ರಾರಂಭವಾದಾಗ ಮೆಷಿನ್ ನಿಧಾನಗತಿಯಲ್ಲಿ ತಿರುಗಿತು. ಆಗ ಪುಸ್ಸಿ ಬಹಳ ಸಂತೋಷದಿಂದ ತೂಗಿದಳು. ಮೆಷಿನ್ ಜೋರಾಗಿ ತಿರುಗತೊಡಗಿದಾಗ ಪುಸ್ಸಿಗೆ ಹೆದರಿಕೆಯಾಗತೊಡಗಿತು. ಗಿರಕಿ ಹೊಡೆಯುತ್ತಿರುವುದರಿಂದ ತಲೆ ತಿರುಗತೊಡಗಿತು. ಇನ್ನೇನು ಅವಳು ಪ್ರಜ್ಞೆ ತಪ್ಪಬೇಕು, ಅಷ್ಟರಲ್ಲಿ ಮೆಷಿನ್ ಹಿಂದು ಮುಂದಾಗಿ ತಿರುಗತೊಡಗಿತು. ಅವಳಿಗೆ ತಲೆ ದಿಮ್ಮೆನ್ನತೊಡಗಿತು. ಮೆಷಿನ್ ಸ್ವಲ್ಪ ಹೊತ್ತು ಒಂದು ದಿಕ್ಕಿನಲ್ಲಿ ತಿರುಗುತ್ತಿದ್ದರೆ ಇನ್ನು ಸ್ವಲ್ಪ ಹೊತ್ತು ವಿರುದ್ಧ ದಿಕ್ಕಿನಲ್ಲಿ ತಿರುಗತೊಡಗಿತು. ಇದೇ ರೀತಿ ಅನೇಕ ಸಲ ಆಗತೊಡಗಿತು. ಇದೇ ರೀತಿ ಇನ್ನೂ ಸ್ವಲ್ಪ ಹೊತ್ತು ಗಿರಕಿ ಹೊಡೆದರೆ ತನಗೆ ಸಾವು ಸಂಭವಿಸುವುದು ಖಂಡಿತ ಎಂದುಕೊಂಡಳು. ಉಯ್ಯಾಲೆಯಂತೆ ವಾಷಿಂಗ್ ಮೆಷಿನ್ನಲ್ಲಿ ತೂಗಾಡಬಹುದೆಂದು ಅವಳು ಭಾವಿಸಿದ್ದಳು. ಆದರೆ ಅವಳ ಎಣಿಕೆ ಸುಳ್ಳಾಗಿತ್ತು. ಅಯ್ಯೋ ದೇವರೇ, ಮೆಷಿನನ್ನು ನಿಲ್ಲಿಸಿ, ಇಲ್ಲದಿದ್ದರೆ ನಾನು ಸತ್ತು ಹೋಗುತ್ತೇನೆ, ಪುಸ್ಸಿ ಚೀರಿದಳು. ಅಮ್ಮ, ಆರಿಸುವುದು ಹೇಗಮ್ಮ? ಲೂಸಿ ಹೆದರಿಕೆಯಿಂದ ಕೇಳಿದಳು. ಇನ್ನೊಂದು ಬಟನ್ನನ್ನು ಒತ್ತು, ಅದು ಆನ್ ಮಾಡಿದ ಬಟನ್ ಪಕ್ಕದಲ್ಲೇ ಇರಬಹುದು, ಸ್ವಲ್ಪ ಗಮನಿಸಿ ನೋಡಿ ಹೇಳುತ್ತಾ ಪುಸ್ಸಿ ಕಣ್ಣೀರಿನ ಕೋಡಿ ಹರಿಸಿದಳು. ಲೂಸಿ ಮತ್ತು ಬೂಸಿಗೆ ತಾಯಿ ಈ ರೀತಿ ಅಳುತ್ತಾ ಕಿರುಚುತ್ತಿರುವುದನ್ನು ಕಂಡು ದಿಕ್ಕೇ ತೋಚದಂತಾಗಿ ಕೈ ಕಾಲು ಆಡಲೇ ಇಲ್ಲ. ಅವರು ಮೆಷಿನ್ ನಿಲ್ಲಿಸುವ ಬಟನ್ನನ್ನು ಹುಡುಕಿ ಹುಡುಕಿ ಸುಸ್ತಾದರು. ಪ್ರತಿ ಕ್ಷಣವೂ ಪುಸ್ಸಿಯ ಚೀತ್ಕಾರ ಜೋರಾಗತೊಡಗಿತು. ಲೂಸಿ ಮತ್ತು ಬೂಸಿಗೆ ತಾಯಿಯ ನರಳಾಟ ಸಹಿಸಲಾಗಲಿಲ್ಲ. ತಮ್ಮ ಅಸಹಾಯಕತೆಯನ್ನು ನೆನೆದು ಅವರೂ ಜೋರಾಗಿ ಅಳತೊಡಗಿದರು. ಅದೃಷ್ಟವೆಂಬಂತೆ ಅಂಕಿತ ಮತ್ತು ತಂದೆ ತಾಯಿ ಮನೆಗೆ ವಾಪಸ್ಸಾದರು. ಮಷಿನಿನ ಬಳಿ ಬೆಕ್ಕಿನ ಮರಿಗಳು ಚೀರುತ್ತಿರುವುದನ್ನು ಅಂಕಿತನ ತಾಯಿ ಕಂಡರು. ಅವರು ಓಡಿ ಬಂದು ನೋಡಿದರೆ ಬೆಕ್ಕು ಒಳಗೆ ಗಿರಕಿ ಹೊಡೆಯುತ್ತಿತ್ತು. ಕೂಡಲೇ ಮೆಷಿನನ್ನು ಆರಿಸಿ ಬೆಕ್ಕನ್ನು ಹೊರಕ್ಕೆ ಎಳೆದರು. ಬೆಕ್ಕು ಆಗಲೇ ಅರ್ಧ ಸತ್ತಂತೆ ಕಾಣುತ್ತಿತ್ತು. ಅಂಕಿತನ ತಾಯಿ ಅದನ್ನು ಬಿಸಿಲಲ್ಲಿ ಮಲಗಿಸಿದರು. ಲೂಸಿ ಬೂಸಿ ಅವರನ್ನು ಹಿಂಬಾಲಿಸಿ ಪುಸ್ಸಿಯನ್ನು ಸುತ್ತುವರೆದರು. ಅಂಕಿತನ ತಾಯಿಗೆ ಬೆಕ್ಕನ್ನು ಕಂಡರೆ ಅಷ್ಟೊಂದು ಇಷ್ಟವಿರಲಿಲ್ಲ. ಆದರಿಂದು ಬೆಕ್ಕಿನ ಮರಿಗಳನ್ನು ಕಂಡು ಅಯ್ಯೋ ಎನಿಸಿತು. ಒಂದು ಬಟ್ಟಲಲ್ಲಿ ಹಾಲು ತಂದು ಅದರ ಮುಂದಿಟ್ಟಳು. ಪುಸ್ಸಿ ಸ್ವಲ್ಪ ಹಾಲು ಕುಡಿದು ಚೇತರಿಸಿಕೊಂಡಳು. ಅವಳು ಅಂಕಿತನ ತಾಯಿಯನ್ನು ಕೃತಜ್ಞತಾ ಭಾವದಿಂದ ನೋಡಿದಳು. ಓಡಾಡುವಷ್ಟು ತ್ರಾಣ ಬಂದಾಗ ಅವಳು ಮಕ್ಕಳೊಂದಿಗೆ ಹೊರಹೋದಳು. ಈ ಘಟನೆಯಿಂದ ಪುಸ್ಸಿ ಒಂದು ಪಾಠ ಕಲಿತಳು. ತನಗೆ ಗೊತ್ತಿಲ್ಲದ, ತನಗೆ ಹೆಚ್ಚು ಬಳಕೆ ಇಲ್ಲದ ವಸ್ತುಗಳನ್ನು ಇನ್ನೆಂದೂ ಮುಟ್ಟಲು ಹೋಗುವುದಿಲ್ಲ ಎಂದು ನಿರ್ಧರಿಸಿದಳು. ಅವಳು ಮತ್ತು ಮರಿಗಳು ಹುಡುಗಾಟ ಆಡುವುದನ್ನು ಬಿಟ್ಟು ಬಿಟ್ಟಿದ್ದರು. ಈ ಘಟನೆಯ ನಂತರ ಅಂಕಿತನ ತಾಯಿ ಪುಸ್ಸಿ ಹಾಗೂ ಮರಿಗಳನ್ನು ಸ್ನೇಹ ಭಾವದಿಂದ ಕಾಣುತ್ತಿದ್ದಳು. ಈಗವಳು ಬೆಕ್ಕಿಗಾಗಿ ಆಗಾಗ ಒಂದು ಬಟ್ಟಲಲ್ಲಿ ಹಾಲಿಡುತ್ತಿದ್ದಳು. ಈ ಘಟನೆಯ ನಂತರ ನಿಜವಾಗಿಯೂ ಎರಡು ಕುಟುಂಬದವರು ಒಬ್ಬರನ್ನೊಬ್ಬರು ಪ್ರೀತಿಯಿಂದ ಕಾಣುತ್ತಿದ್ದರು. ಧನ್ಯವಾದಗಳು.